ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಈ ವಾರ ಕಿಚ್ಚನ ಚಪ್ಪಾಳೆಗೆ ನಮ್ಮ ಪ್ರಕಾರ ಮೂರು ಜನ ಅರ್ಹರು. ಇನ್ನು ಈ ವಾರದ ಕಿಚ್ಚನ ಚಪ್ಪಾಳೆಗೆ ನಮ್ಮ ಎರಡನೇ ಆಯ್ಕೆ ಅಂತಂದ್ರೆ ಟಗರು ಪುಟ್ಟಿ ರಕ್ಷಿತಾ ಶೆಟ್ಟಿ ಅವರು. ಕಳೆದ ವಾರನೇ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕಿತ್ತು ಅಂತ ನಮ್ಮ ಅಭಿಮತ ಆಗಿತ್ತು ಹಾಗೂ ತುಂಬಾ ವೀಕ್ಷಕರ ಅಭಿಪ್ರಾಯ ಕೂಡ ಆಗಿತ್ತು. ಈ ವಾರ ಕೂಡ ಅವರ ಪರ್ಫಾರ್ಮೆನ್ಸ್ ಕಿಚ್ಚನ ಚಪ್ಪಾಳೆ ಪಡೆಯೋಕೆ ಅರ್ಹವಾಗಿದೆ ಅಂದರೆ ತಪ್ಪಾಗೋದಿಲ್ಲ. ನಾಮಿನೇಷನ್ ಚರ್ಚೆನಲ್ಲಿ ಅವರು ರಿಷಾ ಗೌಡ ಅವ್ರನ್ನ ಹೊಡೆದು ಉರುಳಿಸಿದ್ದಾಗಿರ್ಬೋದು, ಅಡುಗೆ ವಿಚಾರದಲ್ಲಿ ಕಾಲ್ ಕೆರ್ಕೊಂಡು ಬಂದು ಜಗಳ ಆಡಿದ ರಾಶಿಕಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಚಳಿ ಬಿಡಿಸಿದ್ದಿರಬಹುದು. ಕಾವ್ಯ ಹಾಗೂ ಅಶ್ವಿನಿ ಗೌಡ ಅವರ ಮಾತಿನ ಸಮರದ ಮಧ್ಯ ಒಳ್ಳೆ ಬೆಂಕಿ ಬೆರುಗಾಳಿ ಹಾಗೆ ಎಂಟ್ರಿ ಕೊಟ್ಟು ನೀವು ಹಾಗೆ ಹೀಗೆ ನೋಡ್ಬಿಟ್ರೆ ಇಲ್ಲಿ ಯಾರು ಹೆದರೋದಿಲ್ಲ, ಅಶ್ವಿನಿ ಗೌಡಗೆ ರಕ್ಷಿತಾ ಶೆಟ್ಟಿ ಬೇಕು ಅಂತ ಅವರು ಅಶ್ವಿನಿ ಗೌಡ ಅವ್ರನ್ನ ಡೆಸ್ಟ್ರಾಯ್ ಮಾಡಿದ ರೀತಿ ಇರಬಹುದು. ಬಿ ಬಿ ಕಾಲೇಜ್ನಲ್ಲಿ ಲವಲವಿಕೆಯಿಂದ ಇದ್ದು ಎಲ್ಲ ಚರ್ಚೆಯ ಟಾಪಿಕ್ನಲ್ಲೂ ಕೂಡ ತಮ್ಮ ಅಭಿಪ್ರಾಯ ಹೇಳಿದ್ದಿರಬಹುದು. ಬಿ ಬಿ ಫೆಸ್ಟ್ನಲ್ಲಿ ಮಲ್ಲಮ್ಮ ಜೊತೆ ಮಾಡಿದ ಡ್ಯಾನ್ಸ್ ಇರಬಹುದು. ಕಬಡ್ಡಿ ಟಾಸ್ನಲ್ಲಿ ಅವರು ರಾಶಿಕಾ ಹಾಗೂ ಸ್ಪಂದನ ವಿರುದ್ಧ ಕೊಟ್ಟ ಅದ್ಭುತ ಹೋರಾಟ ಇರಬಹುದು. ಮನೆಯಲ್ಲಿ ಅಡುಗೆ ಕೆಲಸ ಈ ರೀತಿ ಅವರು ಕೂಡ ಆಲ್ರೌಂಡ್ ಪ್ರದರ್ಶನ ಕೊಟ್ಟಿದ್ದು ಕಿಚ್ಚನ ಚಪ್ಪಾಳೆ ಸಿಗೋ ಸಾಧ್ಯತೆ ಕಳೆದ ವಾರದ ಹಾಗೆ ದಟ್ಟವಾಗಿದೆ. ಮೂರು ವಿಚಾರಗಳು ರಕ್ಷಿತಾ ಶೆಟ್ಟಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗದ ಹಾಗೆ ಮಾಡಬಹುದು. ಒಂದು, ಅವರು ಟಾಸ್ನ ವೇಳೆ ರಾಶಿಕಾ ಶೆಟ್ಟಿ ಅವರ ಕಣ್ಣಿಗೆ ಮಣ್ಣೆರಚಿದ್ದು. ಎರಡನೇದು, ರೆಡ್ ತಂಡ ಟಾಸ್ ಗೆದ್ದು ತಮ್ಮಲ್ಲಿ ಒಬ್ಬ ಸದಸ್ಯನ ಸ್ಟೂಡೆಂಟ್ ಆಫ್ the week ಅಂತ ಆಯ್ಕೆ ಮಾಡೋಕೆ ವಿಫಲ ಆದಾಗ ಬಿಗ್ ಬಾಸ್ ಆ ಪವರ್ ಹಿಂಪಡೆದಾಗ thank you big boss ಅಂತ ಹೇಳಿದ್ದು. ಮೂರನೇದು, ಅವರು ಇತರೆ ಸ್ಪರ್ಧಿಗಳ ಜೊತೆ ಮಾತಾಡುವಾಗ ಅವರಿಗಿಂತ ವಯಸ್ಸಿನಲ್ಲಿ ಹೆಚ್ಚಿಗೆ ಇದ್ರೂ ಕೂಡ ಅವ್ರನ್ನ ಹೆಸರು ಹಿಡದೆ ಸಂಬೋಧನೆ ಮಾಡೋದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.